Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ದೇವಾಂತಕ ತ್ರಿಶಿರಸ ಮಹೋದರ ಮಹಾಪಾರ್ಶ್ವರ ಸಂಹಾರವೆಂಬ ಎಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ನರಾಂತಕಂ ಹತಂ ದೃಷ್ಟ್ವಾ ಶುಕ್ರು ಚುಕ್ರುಷ ಶುಕ್ರುಶೂನ್ಯೈರ್ ಋತರ್ಷಭಾಃ ದೇವಾಂತಕಸ್ತ್ರಿಮೂರ್ಧಾ ಚ ಪೌಲಸ್ತ್ಯಶ್ಚ ಮಹೋದರಃ. ನರಾಂತಕನು ಹತನಾದುದನ್ನು ಕಂಡು ರಾಕ್ಷಸ ಶ್ರೇಷ್ಠನಾದ ದೇವಾಂತಕನು ಪೌಲಸ್ತ್ಯ ಕುಲನಂದನರಾದ ತ್ರಿಶಿರಸ ಮತ್ತು ಮಹೋದರರು ಗಟ್ಟಿಯಾಗಿ ಆರ್ಭಟಿಸಿದರು. ಮೇಘ ಸದೃಶವಾದ ಆನೆಯ ಮೇಲೆ ಕುಳಿತಿದ್ದ ವೇಗವಂತನಾದ ಮಹೋದರನು ವಾಲಿಯ ಮಗನಾದ ಮಹಾವೀರ್ಯನಾದ ಅಂಗದನನ್ನು ಬಹಳ ಶೀಘ್ರವಾಗಿ ಆಕ್ರಮಿಸಿದನು. ಸೋದರನ ವ್ಯಸನದಿಂದ ಪರಿತಪಿಸುತ್ತಿದ್ದ ಬಲಿಷ್ಠನಾದ ದೇವಾಂತಕನು ಭಯಂಕರವಾದ ಪರಿಘಾಯುಧವನ್ನೆತ್ತಿಕೊಂಡು ಅಂಗದನ ಮೇಲೆ ದಾಳಿ ಮಾಡಿದನು. ಶ್ರೇಷ್ಠವಾದ ಕುದುರೆಗಳಿಂದ ಸಜ್ಜಾಗಿದ್ದ ಸೂರ್ಯ ಸದೃಶವಾಗಿದ್ದ ರಥದಲ್ಲಿ ಕುಳಿತಿದ್ದ ತ್ರಿಶಿರಸನು ಅಂಗದನನ್ನು ಆಕ್ರಮಿಸಿದನು. ಹೀಗೆ ದೇವತೆಗಳ ದರ್ಪವನ್ನು ದಮನ ಮಾಡಿದ್ದ ಮೂವರು ರಾಕ್ಷಸ ಶ್ರೇಷ್ಠರಿಂದ ಮುತ್ತಿಗೆ ಹಾಕಲ್ಪಟ್ಟ ಅಂಗದನು ದೊಡ್ಡ ದೊಡ್ಡ ರೆಂಬೆಗಳಿರುವ ಮಹಾವೃಕ್ಷವೊಂದನ್ನು ಕಿತ್ತು ಇಂದ್ರನ ಇಂದ್ರನು ಪ್ರದೀಪ್ತವಾದ ವಜ್ರಾಯುಧದಿಂದ ರಾಕ್ಷಸರನ್ನು ಪ್ರಹರಿಸುವಂತೆ ದೇವಾಂತಕನನ್ನು ಆ ಮಹಾವೃಕ್ಷದಿಂದ ಪ್ರಹರಿಸಿದನು. ತ್ರಿಶಿರಸನು ದೇವಾಂತಕನ ಮೇಲೆ ಬೀಳಲಿದ್ದ ಆ ಮಹಾವೃಕ್ಷವನ್ನು ಸರ್ಪ ಸದೃಶವಾದ ತೀಕ್ಷ್ಣವಾದ ಬಾಣಗಳಿಂದ ಕತ್ತರಿಸಿದನು. ತಾನೆಸೆದ ವೃಕ್ಷವು ಕತ್ತರಿಸಲ್ಪಟ್ಟುದನ್ನು ಕಂಡು ಅಂಗದನು ಮೇಲಕ್ಕೆ ಹಾರುತ್ತಾ ತ್ರಿಶಿರಸನ ಮೇಲೆ ಶಿಲಾ ಶೈಲ ವೃಕ್ಷಗಳ ಮಳೆಯನ್ನೇ ಸುರಿಸಿದನು. ಅವೆಲ್ಲವನ್ನು ಕ್ರುದ್ಧನಾಗಿದ್ದ ತ್ರಿಶಿರಸನು ನಿಶಿತವಾದ ಬಾಣಗಳಿಂದ ಕತ್ತರಿಸಿ ಹಾಕಿದನು. ಮಹೋದರನು ಕೂಡ ಪರಿಘಾಯುಧದ ಅಗ್ರಭಾಗದಿಂದ ಅಂಗದ ನೆಸೆಯುತ್ತಿದ್ದ ಆ ಎಲ್ಲ ವೃಕ್ಷಗಳನ್ನು ಧ್ವಂಸ ಮಾಡುತ್ತಿದ್ದನು. ತ್ರಿಶಿರಸನು ಅಂಗದನ ಮೇಲೆ ಬಾಣಗಳನ್ನು ಸುರಿಸುತ್ತಾ ಅವನನ್ನು ಆಕ್ರಮಿಸಿದನು. ಬಳಿಕ ಆನೆಯ ಮೇಲೆ ಕುಳಿತಿದ್ದ ಮಹೋದರನು ವಾಲಿಪುತ್ರನನ್ನು ಆಕ್ರಮಿಸಿ ವಜ್ರಾಯುಧಗಳಂತಿದ್ದ ತೋಮರಗಳಿಂದ ಅಂಗದನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಕ್ರುದ್ಧನು ವೇಗವಂತನೂ ಆಗಿದ್ದ ದೇವಾಂತಕನು ಅಂಗದನನ್ನು ಪರಿಘಾಯುಧದಿಂದ ಪ್ರಹರಿಸಿ ವೇಗಪೂರ್ವಕವಾಗಿ ಅಲ್ಲಿಂದ ಹೊರಟು ಹೋದನು. ಮೂವರು ರಾಕ್ಷಸ ಶ್ರೇಷ್ಠರು ಏಕಕಾಲದಲ್ಲಿ ಮುತ್ತಿಗೆ ಹಾಕಿದರು. ಮಹಾ ತೇಜಸ್ವಿಯು ಪ್ರತಾಪವಂತನೂ ಆದ ಅಂಗದನು ವ್ಯಥೆಪಡಲಿಲ್ಲ. ಅತ್ಯಂತ ದುರ್ಜಯನಾದ ವೇಗವಂತನಾದ ಅಂಗದನು ಮಹೋದರನ ಮಹಾಗಜವನ್ನು ಆಕ್ರಮಿಸಿ ಅಂಗೈಯಿನಿಂದ ಅದರ ತಲೆಯನ್ನು ಅಪ್ಪಳಿಸಿದನು. ಅಂಗದನ ಆ ಪ್ರಹಾರದಿಂದ ಗಜರಾಜನ ಎರಡು ಕಣ್ಣುಗಳು ಕಳಚಿ ಹೊರ ಕೆಳಕ್ಕೆ ಬಿದ್ದುವಲ್ಲದೆ ಒಡನೆಯೇ ಆ ಮಹಾಗಜವು ಸತ್ತು ಹೋಯಿತು. ಒಡನೆಯೇ ಮಹಾಬಲನಾದ ವಾಲಿಪುತ್ರನು ಸತ್ತು ಬಿದ್ದಿದ್ದ ಆನೆಯ ದಂತಗಳನ್ನು ಕಿತ್ತು ದೇವಾಂತಕನನ್ನು ಆಕ್ರಮಿಸಿ ದಂತದಿಂದ ಪ್ರಹರಿಸಿದನು. ತೇಜಸ್ವಿಯಾದ ದೇವಾಂತಕನು ಆ ಪ್ರಹಾರದಿಂದ ವ್ಯಾಕುಲಗೊಂಡವನಾಗಿ ಚಂಡಮಾರುತದಿಂದ ಅಲ್ಲಾಡಿಸಲ್ಪಟ್ಟ ವೃಕ್ಷದಂತೆ ನಡುಗತೊಡಗಿದನು. ಅವನ ಶರೀರದಿಂದ ಲಾಕ್ಷಾರಸದಂತೆ ಕೆಂಪು ಬಣ್ಣದಿಂದ ಕೂಡಿದ್ದ ರಕ್ತವು ಸ್ರವಿಸತೊಡಗಿತು. ಅನಂತರ ಮಹಾ ತೇಜಸ್ವಿಯಾದ ಬಲಿಷ್ಠನಾದ ದೇವಾಂತಕನು ಬಹಳ ಕಷ್ಟದಿಂದ ಚೇತರಿಸಿಕೊಂಡು ಪರಿಘಾಯುಧವನ್ನೆತ್ತಿಕೊಂಡು ವೇಗವಾಗಿ ಹಿಂದಕ್ಕೂ ಮುಂದಕ್ಕೂ ಆಡಿಸುತ್ತಾ ಅಂಗದನ ಮೇಲೆ ಪ್ರಹರಿಸಿದನು. ಹೀಗೆ ಪರಿಘಾಯುಧದಿಂದ ಪ್ರಹರಿಸಲ್ಪಟ್ಟ ವಾಲಿಯ ಮಗನಾದ ಅಂಗದನು ಮಂಡಿಯೂರಿ ಭೂಮಿಯಲ್ಲಿ ಬಿದ್ದು ಮರುಕ್ಷಣದಲ್ಲಿಯೇ ಆಕಾಶಕ್ಕೆ ಹಾರಿದನು. ಹಾಗೆ ಹಾರಿ ಹೋಗುತ್ತಿದ್ದ ಅಂಗದನನ್ನು ತ್ರಿಶಿರಸನು ನೇರವಾಗಿ ಹೋಗುವ ಮೂರು ಬಾಣಗಳಿಂದ ಅವನ ಹಣೆಯಲ್ಲಿ ಪ್ರಹರಿಸಿದನು. ಅಂಗದನನ್ನು ಮೂರು ಮೂವರು ರಾಕ್ಷಸರು ಆಕ್ರಮಿಸಿ ಏಕಾಕಿಯಾಗಿರುವ ಅವನೊಡನೆ ಯುದ್ಧ ಮಾಡುತ್ತಿರುವರೆಂಬುದನ್ನು ತಿಳಿದು ಹನುಮಂತ ನೀಲರಿಬ್ಬರು ಅವನ ಸಹಾಯಕ್ಕಾಗಿ ಮುಂದಾದರು. ನೀಲನು ಪರ್ವತ ಶಿಖರವೊಂದನ್ನು ಕಿತ್ತು ಅದನ್ನು ತ್ರಿಶಿರಸನ ತಲೆಯ ಮೇಲೆ ಹಾಕಿದನು. ಅದು ತನ್ನ ಬಳಿಗೆ ಬರುವುದರೊಳಗಾಗಿಯೇ ರಾವಣನ ಮಗನಾದ ತ್ರಿಶಿರಸನು ಆ ಪರ್ವತ ಶಿಖರವನ್ನು ಚೂಪಾದ ಬಾಣಗಳಿಂದ ನುಚ್ಚು ನೂರು ಮಾಡಿದನು. ನೂರು ನೂರಾರು ಬಾಣಗಳ ಪ್ರಹಾರಗಳಿಂದ ಆ ಪರ್ವತ ಶಿಖರವು ಭಿನ್ನವಾಗಿ ಭಿನ್ನವಾಗಿ ಹೋಯಿತು. ಅದರಲ್ಲಿದ್ದ ಬಂಡೆಗಳೆಲ್ಲವೂ ಒಡೆದು ಪುಡಿಪುಡಿಯಾದವು. ಕಿಡಿಗಳನ್ನು ಹೊರಸೂಸುತ್ತಾ ಅಗ್ನಿ ಜ್ವಾಲೆಗಳೊಡನೆ ಭಗ್ನವಾಗಿದ್ದ ಆ ಪರ್ವತ ಶಿಖರವು ಕೆಳಕ್ಕೆ ಬಿದ್ದಿತು. ತನ್ನ ಸಹೋದರನ ಅಂದರೆ ತ್ರಿಶಿರಸನ ಪರಾಕ್ರಮವು ಹೆಚ್ಚುತ್ತಿರುವುದನ್ನು ಕಂಡು ದೇವಾಂತಕನು ಹರ್ಷೋತ್ಸಾಹಗಳಿಂದ ಕೂಡಿದವನಾಗಿ ಪರಿಘವನ್ನು ಹಿಡಿದು ಹನುಮಂತನನ್ನು ಆಕ್ರಮಿಸಿದನು. ದೇವಾಂತಕನು ತನ್ನನ್ನೆದುರಿಸಲು ಬರುತ್ತಿರುವುದನ್ನು ನೋಡಿ ಕಪಿ ಕುಂಜರನಾದ ಹನುಮಂತನು ಮೇಲಕ್ಕೆ ಹಾರಿ ವಜ್ರಾಯುಧ ಸದೃಶವಾದ ಮುಷ್ಟಿಯಿಂದ ದೇವಾಂತಕನ ತಲೆಯಲ್ಲಿ ಪ್ರಹರಿಸಿ ಘೋರವಾದ ಗರ್ಜನೆಯಿಂದ ರಾಕ್ಷಸರೆಲ್ಲರನ್ನೂ ಭಯಗೊಳಿಸಿದನು. ಹನುಮಂತನ ಮುಷ್ಟಿ ಪ್ರಹಾರದಿಂದಾಗಿ ದೇವಾಂತಕನ ತಲೆಯು ಒಡೆದು ನುಚ್ಚು ನೂರಾಯಿತು. ಅವನ ಹಲ್ಲುಗಳು, ಕಣ್ಣುಗಳು, ಉದ್ದವಾದ ನಾಲಿಗೆಯು ಹೊರಬಂದವು. ಹೀಗೆ ರಾವಣನ ಮಗನಾದ ದೇವಾಂತಕನು ಪ್ರಾಣಗಳನ್ನು ತೊರೆದು ನೆಲದ ಮೇಲೆ ಬಿದ್ದನು. ರಾಕ್ಷಸ ಯೋಧರಲ್ಲಿ ಮುಖ್ಯನಾದ ಮಹಾಬಲಿಷ್ಠನಾದ ದೇವತೆಗಳ ಶತ್ರುವಾದ ದೇವಾಂತಕನು ಹೀಗೆ ಹತನಾಗಲು ಕ್ರುದ್ಧನಾದ ತ್ರಿಶಿರಸನು ತೀಕ್ಷ್ಣವಾದ ಮತ್ತು ಭಯಂಕರವಾದ ಅಸ್ತ್ರವನ್ನು ಬಿಟ್ಟು ನೀಲನ ವಕ್ಷಸ್ಥಳದಲ್ಲಿ ಬಾಣಗಳ ಮಳೆಯನ್ನೇ ಸುರಿಸಿದನು. ಸೂರ್ಯನು ಮಂದರ ಪರ್ವತವನ್ನೇರಿ ಬರುವಂತೆ ಕ್ರುದ್ಧನಾಗಿದ್ದ ಮಹೋದರನು ಪರ್ವತದಂತಿದ್ದ ಮತ್ತೊಂದು ಆನೆಯ ಮೇಲೆ ಕುಳಿತು ಯುದ್ಧಕ್ಕೆ ಬಂದನು. ಕಾಮನ ಬಿಲ್ಲಿನಿಂದಲೂ ಮತ್ತು ಮಿಂಚಿನಿಂದಲೂ ಕೂಡಿರುವ ಮೇಘವು ಪರ್ವತದ ಮೇಲೆ ಮಳೆಗರೆಯುವಂತೆ ಮಹೋದರನು ನೀಲನ ಮೇಲೆ ಬಾಣಗಳ ವರ್ಷವನ್ನೇ ಸುರಿಸಿದನು. ಬಾಣಗಳ ಸಮೂಹಗಳನ್ನು ನಿರಂತರವಾಗಿ ಸುರಿಸುತ್ತಿದ್ದುದರಿಂದ ವಾನರ ಸೇನಾಪತಿಯಾದ ನೀಲನ ಅಂಗಾಂಗಗಳೆಲ್ಲವೂ ಗಾಯಗೊಂಡವು. ಶರೀರವು ಶಿಥಿಲವಾಯಿತು. ಮಹಾಬಲನಾದ ಮಹೋದರನು ನೀಲನನ್ನು ಮೂರ್ಛೆಗೊಳಿಸಿ ಅವನ ಪರಾಕ್ರಮವನ್ನು ಕುಂಠಿತಗೊಳಿಸಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಎಚ್ಚರಗೊಂಡ ನೀಲನು ವೃಕ್ಷಗಳ ಸಮೂಹಗಳಿಂದ ನಿಬಿಡವಾಗಿದ್ದ ಪರ್ವತವನ್ನೇ ಕಿತ್ತು ಆಕಾಶಕ್ಕೆ ಹಾರಿ ಮಹೋದರನ ತಲೆಯನ್ನು ಆ ಪರ್ವತ ಶಿಖರದಿಂದ ಪ್ರಹರಿಸಿದನು. ಆ ಪ್ರಹಾರದಿಂದ ಮಹೋದರನು ಗಜರಾಜರೊಡನೆ ಛಿನ್ನ ಭಿನ್ನನಾದನು. ವಜ್ರಾಯುಧದಿಂದ ಪ್ರಹರಿಸಲ್ಪಟ್ಟ ಪರ್ವತದಂತೆ ಪ್ರಾಣಶೂನ್ಯನಾಗಿ ಕೆಳಕ್ಕೆ ಬಿದ್ದನು. ಚಿಕ್ಕಪ್ಪನು ಹತನಾದುದನ್ನು ಕಂಡು ತ್ರಿಶಿರಸನು ಕ್ರುದ್ಧನಾಗಿ ಧನುಸ್ಸನ್ನೆತ್ತಿಕೊಂಡು ಹನುಮಂತನನ್ನು ನಿಶಿತವಾದ ಬಾಣಗಳಿಂದ ಪ್ರಹರಿಸಿದನು. ಹನುಮಂತನು ಕುಪಿತನಾಗಿ ರಾಕ್ಷಸನ ಮೇಲೆ ಪರ್ವತ ಶಿಖರವನ್ನೆಸೆದನು.
ತ್ರಿಶಿರಸನು ತನ್ನ ಮೇಲೆ ಬೀಳಲಿದ್ದ ಆ ಪರ್ವತ ಶಿಖರವನ್ನು ತೀಕ್ಷ್ಣವಾದ ಬಾಣಗಳಿಂದ ಚೂರು ಚೂರುಗಳನ್ನಾಗಿ ಮಾಡಿಬಿಟ್ಟನು. ತಾನೆಸೆದ ಪರ್ವತ ಶಿಖರವು ವ್ಯರ್ಥವಾದುದನ್ನು ಕಂಡು ಕ್ರುದ್ಧನಾದ ಹನುಮಂತನು ರಾವಣನ ಮಗನ ಮೇಲೆ ಮರಗಳ ಮಳೆಯನ್ನೇ ಸುರಿಸಲು ಪ್ರಾರಂಭಿಸಿದನು. ಆಕಾಶದ ಕಡೆಯಿಂದ ವೃಕ್ಷಗಳ ಮಳೆಯು ತನ್ನ ಮೇಲೆ ಬೀಳುತ್ತಿರುವುದನ್ನು ಕಂಡು ಪ್ರತಾಪವಂತನಾದ ತ್ರಿಶಿರಸನು ಆ ಎಲ್ಲ ವೃಕ್ಷಗಳನ್ನು ತೀಕ್ಷ್ಣವಾದ ಬಾಣಗಳಿಂದ ಕತ್ತರಿಸಿ ಗಟ್ಟಿಯಾಗಿ ಗರ್ಜಿಸಿದನು. ಅದರಿಂದ ಕ್ರುದ್ಧನಾದ ಹನುಮಂತನು ತ್ರಿಶಿರಸನ ಸಮೀಪಕ್ಕೆ ಹಾರಿ ಸಿಂಹವು ಆನೆಯನ್ನು ಪಂಜದಿಂದ ಸೀಳಿ ಹಾಕುವಂತೆ ತ್ರಿಶಿರಸನ ಕುತ್ತಿಗೆ ಕುದುರೆಯನ್ನು ಉಗುರುಗಳಿಂದಲೇ ಸೀಳಿದನು. ಯಮನಂತಿದ್ದ ತ್ರಿಶಿರಸನು ಕಾಳರಾತ್ರಿಗೆ ಸಮಾನವಾಗಿದ್ದ ಶಕ್ತಿಯಾಯುಧದಿಂದ ವಾಯುಪುತ್ರನನ್ನು ಪ್ರಹರಿಸಿದನು. ಆಕಾಶದಲ್ಲಿ ಉಂಟಾಗುವ ಉಲ್ಕಾಪಾತದಂತೆ ಯಾವ ವಿಧವಾದ ತಡೆಯೂ ಇಲ್ಲದಿದ್ದ ಆ ಶಕ್ತಿಯಾಯುಧವು ಆ ಶಕ್ತಿಯಾಯುಧವನ್ನು ಹನುಮಂತನು ತನ್ನ ಕಡೆಗೆ ಬರುತ್ತಿರುವಾಗಲೇ ಮುಹಿಡಿ ಅದನ್ನು ಹಿಡಿದು ಮುರಿದು ಹಾಕಿ ಗಟ್ಟಿಯಾಗಿ ಗರ್ಜಿಸಿದನು. ಭಯಂಕರವಾಗಿ ಕಾಣುತ್ತಿದ್ದ ಆ ಶಕ್ತಿಯಾಯುಧವು ಹನುಮಂತನಿಂದ ಭಗ್ನವಾದುದನ್ನು ನೋಡಿ ಸಂತುಷ್ಟರಾದ ವಾನರ ಸೈನಿಕರು ಮೇಘಗಳಂತೆ ಗರ್ಜಿಸಿದರು. ಬಳಿಕ ತ್ರಿಶಿರಸನು ಖಡ್ಗವನ್ನು ಹಿಡಿದು ವಾನರೇಂದ್ರನಾದ ಹನುಮಂತನ ವಕ್ಷಸ್ಥಳದಲ್ಲಿ ನೆಟ್ಟನು. ಖಡ್ಗ ಪ್ರಹಾರದಿಂದ ಗಾಯಗೊಂಡ ವಾಯುಪುತ್ರನು ತ್ರಿಶಿರಸನ ವಕ್ಷಸ್ಥಳವನ್ನು ಅಂಗೈಯಿಂದಲೇ ಅಪ್ಪಳಿಸಿದನು. ಹೀಗೆ ಅಪ್ಪಳಿಸಿದೊಡನೆಯೇ ತ್ರಿಶಿರಸನ ಕೈಯಿಂದ ಆಯುಧವು ಜಾರಿ ಬಿದ್ದಿತು. ಮರುಕ್ಷಣದಲ್ಲಿಯೇ ಅವನು ಮೂರ್ಛಿತನಾಗಿ ಭೂಮಿಯಲ್ಲಿ ಬಿದ್ದನು. ಅನಂತರ ಪರ್ವತೋಪಮನಾದ ಹನುಮಂತನು ಕೆಳಗೆ ಬೀಳುತ್ತಿದ್ದ ತ್ರಿಶಿರಸನ ಕತ್ತಿಯನ್ನು ಕಿತ್ತುಕೊಂಡು ಸಮಸ್ತ ರಾಕ್ಷಸರನ್ನು ಭಯಗೊಳಿಸುತ್ತಾ ಗಟ್ಟಿಯಾಗಿ ಗರ್ಜಿಸಿದನು. ಅಂತಹ ವಿಜಯದ ಗರ್ಜನೆಯನ್ನು ಸಹಿಸಿಕೊಳ್ಳಲಾರದೆ ಮೇಲೆದ್ದು ನಿಂತ ತ್ರಿಶಿರಸನು ಹನುಮಂತನನ್ನು ಮುಷ್ಟಿಯಿಂದ ಪ್ರಹರಿಸಿದನು. ಅವನ ಆ ಮುಷ್ಟಿ ಪ್ರಹಾರದಿಂದ ಹನುಮಂತನು ಕುಪಿತನಾಗಿ ಕಿರೀಟದಿಂದ ಶೋಭಿತವಾಗಿದ್ದ ರಾಜನ ರಾಕ್ಷಸನ ಮಸ್ತಕವನ್ನು ಹಿಡಿದುಕೊಂಡನು. ಹಿಂದೆ ಇಂದ್ರನು ತ್ವಷ್ಟೃವಿನ ಮಗನಾದ ವಿಶ್ವರೂಪನ ಮೂರು ತಲೆಗಳನ್ನು ವಜ್ರಾಯುಧದಿಂದ ಕತ್ತರಿಸಿದಂತೆ ಹನುಮಂತನು ತ್ರಿಶಿರಸನ ಮೂರು ತಲೆಗಳನ್ನು ಹರಿತವಾದ ತ್ರಿಶಿರಸನ ಕತ್ತಿಯಿಂದಲೇ ಕತ್ತರಿಸಿದನು. ವಿಶಾಲವಾದ ಇಂದ್ರಿಯಗಳಿಂದ ಕೂಡಿ ಪ್ರದೀಪ್ತವಾದ ಕಣ್ಣುಗಳನ್ನು ಹೊಂದಿದ್ದ ಇಂದ್ರನ ಶತ್ರುವಾದ ತ್ರಿಶಿರಸನ ತಲೆಗಳು ಆಕಾಶದಿಂದ ತಾರೆಗಳು ಕೆಳಗೆ ಬೀಳುವಂತೆ ಭೂಮಿಯ ಮೇಲೆ ಬಿದ್ದವು. ಇಂದ್ರ ತುಲ್ಯ ಪರಾಕ್ರಮಿಯಾದ ಹನುಮಂತನು ಇಂದ್ರನ ಶತ್ರುವಾದ ತ್ರಿಶಿರಸನನ್ನು ಸಂಹರಿಸಿದ ನಂತರ ವಾನರ ಸೈನಿಕರು ಹರ್ಷಧ್ವನಿಗಳನ್ನು ಮಾಡಿದರು. ಭೂಮಿಯು ಕಂಪಿಸಿತು. ರಾಕ್ಷಸರು ದಿಕ್ಕಾಪಾಲಾಗಿ ಓಡಿಹೋದರು. ತ್ರಿಶಿರಸನು ಮಹೋದರನು ದೇವಾಂತಕ ನರಾಂತಕರು ಹತರಾದುದನ್ನು ಕಂಡು ಸಹಿಸಲಾರದೆ ಮತ್ತನಾದ ರಾಕ್ಷಸ ಶ್ರೇಷ್ಠನಾದ ಮಹಾಪಾರ್ಶ್ವನು ಕ್ರುದ್ಧನಾಗಿ ಲೋಹ ನಿರ್ಮಿತವಾಗಿದ್ದ ಮತ್ತು ಕಾಂತಿಯಿಂದ ಕೂಡಿದ್ದ ಗದೆಯನ್ನೆತ್ತಿಕೊಂಡನು. ಆ ಗದೆಯ ಗದೆಯು ಚಿನ್ನದ ತಗಡಿನಿಂದ ಹೊದಿಸಲ್ಪಟ್ಟಿತ್ತು.
ಮಾಂಸದಿಂದಲೂ ರಕ್ತದ ನೊರೆಯಿಂದಲೂ ಕೂಡಿದ್ದಿತು. ಶತ್ರುಗಳ ರಕ್ತದಿಂದ ರಂಜಿತವಾಗಿದ್ದಿತು. ವಿಶಾಲವಾದ ಆಕಾರದಿಂದ ವಿರಾಜಿಸುತ್ತಿದ್ದಿತು. ಅಗ್ರ ಭಾಗವು ತೇಜಸ್ಸಿನಿಂದ ಪ್ರಜ್ವಲಿತವಾಗಿದ್ದಿತು. ಕೆಂಪು ಹೂವಿನ ಮಾಲೆಯಿಂದ ಸಮಲಂಕೃತವಾಗಿದ್ದಿತು. ಐರಾವತ, ಮಹಾಪದ್ಮಕ, ಸಾರ್ವಭೌಮ ಮುಂತಾದ ಅಷ್ಟ ದಿಗ್ಗಜಗಳಿಗೂ ಭಯವನ್ನುಂಟು ಮಾಡುವುದಾಗಿದ್ದಿತು. ಕ್ರುದ್ಧನಾಗಿದ್ದ ಮತ್ತು ಮತ್ತನಾಗಿದ್ದ ರಾಕ್ಷಸ ಶ್ರೇಷ್ಠನು ಅಂತಹ ಭಯಂಕರವಾದ ಗದೆಯನ್ನೆತ್ತಿಕೊಂಡು ಪ್ರಳಯ ಕಾಲದ ಅಗ್ನಿಯಂತೆ ಪ್ರಜ್ವಲಿಸುತ್ತಾ ವಾನರ ಸೈನಿಕರನ್ನು ಅಟ್ಟಿಸಿಕೊಂಡು ಹೋದನು. ಆ ಸಮಯದಲ್ಲಿ ಋಷಭನೆಂಬ ಮಹಾಬಲಿಷ್ಠನಾದ ವಾನರನು ಹಾರಿ ರಾವಣಾನುಜನ ಬಳಿಗೆ ಬಂದು ಯುದ್ಧ ಮಾಡಲು ಅವನೆದುರಿನಲ್ಲಿ ನಿಂತನು. ಪರ್ವತೋಪಮನಾದ ವಾನರನು ತನ್ನ ಮುಂದೆ ನಿಂತಿರುವುದನ್ನು ನೋಡಿ ಕ್ರುದ್ಧನಾದ ಮಹಾಪಾರ್ಶ್ವನು ವಜ್ರಾಯುಧದಂತಿದ್ದ ಗದೆಯಿಂದ ಋಷಭನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಅದರಿಂದ ಋಷಭನ ವಕ್ಷಸ್ಥಳವು ಛಿನ್ನ ಭಿನ್ನವಾಯಿತು. ವಕ್ಷಸ್ಥಳದಿಂದ ರಕ್ತವು ಬಹಳವಾಗಿ ಸೋರುತ್ತಿದ್ದಿತು. ಒಡನೆಯೇ ಅವನು ಓಲಾಡುತ್ತಾ ಕೆಳಗೆ ಬಿದ್ದು ಮೂರ್ಛಿತನಾದನು. ಬಹಳ ಹೊತ್ತು ಕಳೆದ ನಂತರ ವಾನರೇಶ್ವರನಾದ ಋಷಭನು ಎಚ್ಚರಗೊಂಡು ಕ್ರುದ್ಧನಾಗಿ ಔಡನ್ನು ಕಚ್ಚುತ್ತಾ ಮಹಾಪಾರ್ಶ್ವನ ಕಡೆಗೆ ನೋಡಿ ಕಡೆಗೆ ನೋಡಿದನು. ವೇಗವಂತನಾದ ಪರ್ವತೋಪಮನಾದ ವಾನರ ವೀರರ ಮುಖ್ಯಸ್ಥನಾದ ಋಷಭನು ವೇಗವಾಗಿ ಮಹಾಪಾರ್ಶ್ವನ ಸಮೀಪಕ್ಕೆ ಹೋಗಿ ಮುಷ್ಟಿಯನ್ನು ತಿರುಗಿಸುತ್ತಾ ರಾಕ್ಷಸನ ವಕ್ಷಸ್ಥಳದಲ್ಲಿ ಅತಿ ಶೀಘ್ರವಾಗಿ ಪ್ರಹರಿಸಿದನು. ರಕ್ತದಿಂದ ತೊಯ್ದು ಹೋಗಿದ್ದ ಶರೀರವುಳ್ಳ ಮಹಾಪಾರ್ಶ್ವನು ಬುಡವನ್ನು ಕತ್ತರಿಸಿದ ವೃಕ್ಷದಂತೆ ಒಡನೆಯೇ ನೆಲದ ಮೇಲೆ ಬಿದ್ದನು. ಋಷಭನು ಅವನ ಕೈಯಲ್ಲಿದ್ದ ಯಮದಂಡ ಸದೃಶವಾದ ಭಯಂಕರವಾದ ಗದೆಯನ್ನು ಕಿತ್ತುಕೊಂಡು ಗಟ್ಟಿಯಾಗಿ ಗರ್ಜನೆ ಮಾಡಿದನು. ದೇವಶತ್ರುವಾದ ಮಹಾಪಾರ್ಶ್ವನು ಮುಹೂರ್ತ ಕಾಲದವರೆಗೆ ಸತ್ತವನಂತೆಯೇ ಬಿದ್ದಿದ್ದು ಅನಂತರ ಎಚ್ಚರಗೊಂಡನು. ರಕ್ತ ಸಿಕ್ತನಾಗಿದ್ದ ಆ ರಾಕ್ಷಸನು ಸಂಧ್ಯಾಕಾಲದ ಮೇಘದಂತೆಯೇ ಕಾಣುತ್ತಿದ್ದನು. ಎಚ್ಚರಗೊಂಡೊಡನೆಯೇ ಮೇಲೆದ್ದು ವರುಣನ ಮಗನಾದ ಋಷಭನನ್ನು ಮುಷ್ಟಿಯಿಂದ ಗಟ್ಟಿಯಾಗಿ ಪ್ರಹರಿಸಿದನು. ಋಷಭನು ಒಡನೆಯೇ ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಮುಹೂರ್ತ ಕಾಲವು ಕಳೆದ ನಂತರ ಪುನಃ ಎಚ್ಚರಗೊಂಡು ಅಲ್ಲಿಂದ ಹಾರಿ ಮಹಾಪಾರ್ಶ್ವನ ಮುಂದೆ ನಿಂತು ಮಹಾಪರ್ವತದ ಕೋಡುಗಲ್ಲಿನಂತಿದ್ದ ಆ ರಾಕ್ಷಸನ ಗದೆಯನ್ನೇ ತಿರುಗಿಸುತ್ತಾ ಮಹಾಪಾರ್ಶ್ವನನ್ನು ಪ್ರಹರಿಸಿದನು. ಅತ್ಯಂತ ಭಯಂಕರವಾಗಿದ್ದ ಆ ಗದೆಯು ದೇವತೆಗಳಿಗೂ ಯಜ್ಞಕ್ಕೂ ಮತ್ತು ಬ್ರಾಹ್ಮಣರಿಗೂ ಶತ್ರುವಾಗಿದ್ದ ಭಯಂಕರಾಕಾರನಾದ ಮಹಾಪಾರ್ಶ್ವನ ದೇಹವನ್ನು ಹೊಕ್ಕು ವಕ್ಷಸ್ಥಳವನ್ನೇ ಭೇದಿಸಿಬಿಟ್ಟಿತು. ಪರ್ವತದಿಂದ ಗೈರಿಕಾದಿ ಧಾತುಗಳಿಂದ ಮಿಶ್ರವಾದ ನೀರು ಹರಿಯುತ್ತಿರುವಂತೆ ಮಹಾಪಾರ್ಶ್ವನ ವಕ್ಷಸ್ಥಳದಿಂದ ರಕ್ತವು ಸ್ರವಿಸತೊಡಗಿತು. ಆ ಸಮಯದಲ್ಲಿ ಮಹಾತ್ಮನಾದ ಋಷಭನ ಕೈಯಲ್ಲಿದ್ದ ಗದೆಯನ್ನು ಹಿಂದಕ್ಕೆ ಪಡೆದುಕೊಳ್ಳುವ ಸಲುವಾಗಿ ಮಹಾಪಾರ್ಶ್ವನು ಋಷಭನ ಕಡೆಗೆ ಶೀಘ್ರವಾಗಿ ಓಡಿದನು. ಆದರೆ ಋಷಭನು ಗದೆಯನ್ನು ಕೈಬಿಡದೆ ಭಯಂಕರವಾಗಿ ತಿರುಗಿಸುತ್ತಾ ಆ ಮಹಾಪಾರ್ಶ್ವನನ್ನು ಅದೇ ಗದೆಯಿಂದ ಪುನಃ ಪುನಃ ಪ್ರಹರಿಸಿ ಸಂಹರಿಸಿದನು.
ತನ್ನದೇ ಆದ ಗದೆಯಿಂದ ಪ್ರಹರಿಸಲ್ಪಟ್ಟ ಮಹಾಪಾರ್ಶ್ವನ ಹಲ್ಲುಗಳು ಮತ್ತು ಕಣ್ಣುಗಳು ಹೊರಬಂದವು. ವಜ್ರಾಯುಧದಿಂದ ಪ್ರಹರಿಸಲ್ಪಟ್ಟ ಪರ್ವತವು ಕೆಳಕ್ಕೆ ಬೀಳುವಂತೆ ಮತ್ತಾನೀಕನು ಅಥವಾ ಮಹಾಪಾರ್ಶ್ವನು ಕೆಳಗುರುಳಿದನು. ಕಣ್ಣುಗಳನ್ನು ಪ್ರಾಣಗಳನ್ನು ಕಳೆದುಕೊಂಡಿದ್ದ ಮಹಾಪಾರ್ಶ್ವನು ಭೂಮಿಯಲ್ಲಿ ಬೀಳಲು ರಾಕ್ಷಸ ಸೈನ್ಯವು ದಿಕ್ಕಾಪಾಲಾಗಿ ಓಡಿಹೋಯಿತು. ಹೀಗೆ ರಾವಣನ ತಮ್ಮನು ವೃಷಭನಿಂದ ಹತನಾಗಲು ಸಮುದ್ರಪ್ರಾಯವಾಗಿದ್ದ ರಾಕ್ಷಸ ಸೈನ್ಯವು ಆಯುಧಗಳನ್ನು ತ್ಯಜಿಸಿ ಪ್ರಾಣಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಪಲಾಯನ ಮಾಡುತ್ತಿದ್ದಾಗ ಸಮುದ್ರವೇ ಒಡೆದು ಹೋಗಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಎಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.